ಈ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಧರ್ಮೀಯರ ಪ್ರಮುಖರ ಪಾಸ್ಟರ್ಗಳ ಮತ್ತು ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರದ್ದು ಸಭೆನ ಈ ದಿನ ಇಲ್ಲಿ ಕರೆದಿದ್ದೀವಿ. ರಾಜ್ಯವ್ಯಾಪಿ ಸಭೆ ಇದು. ರಾಜ್ಯದ ಎಲ್ಲ ಭಾಗಗಳಿಂದ ಇಲ್ಲಿ ಬಂದಿದ್ದಾರೆ. ಅಹಿಂದ ಚಳುವಳಿ ಮತ್ತು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಈ ಎರಡು ಜಂಟಿಯಾಗಿ ಈ ಸಭೆನ ಏರ್ಪಾಡು ಮಾಡಿದ್ದೀವಿ. ಉದ್ದೇಶ ರಾಜ್ಯವ್ಯಾಪಿ ಕ್ರಿಶ್ಚಿಯನ್ ಧರ್ಮೀಯರ ವಿರುದ್ಧ ನೀವು ಮತಾಂತರ ಮಾಡಿದ್ದೀರಾ ಅಂತ ಹೇಳಿ ಭಾಳಷ್ಟು ಸುಳ್ಳು ಕೇಸ್ಗಳನ್ನ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಧರ್ಮೀಯರ ವಿರುದ್ಧ ಹಾಕಿದ್ದಾರೆ. ಆ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಮತ್ತು ಪರಿಹಾರಗಳನ್ನ ಕಂಡುಹಿಡಿಲಿಕ್ಕೆ ಇದು ಒಂದು. ಎರಡನೇದು, ಭಾಳಷ್ಟು ಚರ್ಚ್ಗಳು, ಸಮುದಾಯ ಭವನಗಳು ಮತ್ತು ಸ್ಮಶಾನ, ಆ ಕಾಂಪೌಂಡ್ಗಳು ಈ ಕಟ್ಟಡ ನಿರ್ಮಾಣ ಕಾಮಗಾರಿ ಮಾಡಲಿಕ್ಕೆ ಅಡೆತಡೆ ಮಾಡಿದ್ದಾರೆ ಕೆಲವೊಂದು ಕಡೆ ಎಲ್ಲ. ಸಮುದಾಯ ಭವನಗಳು ಕಟ್ಟಲಿಕ್ಕೆ ಜಾಗ ನಮ್ಮದು, ಕ್ರಿಶ್ಚಿಯನ್ ಅವ್ರದ್ದು, ಅಲ್ಲಿ ಕಟ್ಟಲಿಕ್ಕೆ ನಾವು ಹೋದಂಥ ಸಂದರ್ಭದಲ್ಲಿ ಸಿಮೆಂಟು, ಇಟ್ಟಿಗೆ, ಕಬ್ಬಣ ಎಲ್ಲ ತರಿಸಿ ಗುಡ್ಡೆ ಹಾಕಿದ್ದೀವಿ, ಆದರೆ ಕಟ್ಟಕ್ಕೆ ಬಿಡ್ತಾ ಇಲ್ಲ. ದಬ್ಬಾಳಿಕೆ ಅಥವಾ ಸುಳ್ಳು ಕೇಸ್ಗಳು ಹಾಕಿ ಅದಕ್ಕೆಲ್ಲ ಸ್ಟೇ ತಗೊಂಡು ಬಂದು ಅವೆಲ್ಲ ಇವತ್ತು ಮಳೆ ಗಾಳಿನಲ್ಲಿ ವರ್ಷಾನುಗಟ್ಟಲೆ ಕೊಳೆಯಂಗೆ ಮಾಡಿದ್ದಾರೆ. ಇಂಥ ಪ್ರಕರಣಗಳು ಕೂಡ ಇವತ್ತು ಚರ್ಚೆಗೆ ನಾವು ತಗೊಂಡಿದ್ದೀವಿ. ಮುಂದುವರೆದು ಕಳೆದ BJP ಸರ್ಕಾರದ ಅವಧಿನಲ್ಲಿ ಆಮಿಷ ಒಡ್ಡಿ ಮತಾಂತರ ಮಾಡೋದು ಅಪರಾಧ ಅಂತ ಹೇಳಿ ಒಂದು ಕಾನೂನು ತಂದಿದ್ದಾರೆ. ಆ ಕಾಯ್ದೆ ಅಡಿ ನಮಗೆ ಪ್ರಕರಣಗಳು ದಾಖಲು ಮಾಡೋದ್ರ ಅಷ್ಟೇ ಅಲ್ಲ, ಜಾತಿ ಪ್ರಮಾಣ ಪತ್ರ, ಧರ್ಮದ ಪ್ರಮಾಣ ಪತ್ರ ವಿತರಣೆ ಮಾಡ್ತಾ ಇಲ್ಲ. ಅದಕ್ಕೆ ಭಾಳ ಪ್ರೊಸೀಜರ್ನ ಹೇಳಿದ್ದಾರೆ. DC ಹತ್ರ ಅರ್ಜಿ ಹಾಕೋಬೇಕು, ಅದಕ್ಕೆ ಮತಾಂತರಕ್ಕೆ ಅಬ್ಜೆಕ್ಷನ್ ಹಾಕೋರಿಗೆಲ್ಲ ಅವಕಾಶ ಕೊಡಬೇಕು, ಈ ಥರ ಪ್ರಕ್ರಿಯೆಗಳಿದ್ದಾವೆ. ಸ್ವ ಇಚ್ಛೆಯಿಂದ ಮತಾಂತರ ಒಂದು ಅಂತವ್ರಿಗೂ ಅವಕಾಶ ಇಲ್ದಂಗೆ ಆಗಿದೆ ಇದರಿಂದ. ಆ ಕಾರಣಕ್ಕೆ ಈ ಮತಾಂತರ ನಿಷೇಧ ಕಾಯ್ದೆ ಏನು BJP ಸರ್ಕಾರದವ್ರು ತಂದಿದ್ದಾರೆ, ಆ ಕಾಯ್ದೆ ಬಗ್ಗೆ ಕೂಡ ಇವತ್ತು ಚರ್ಚೆ ಇದೆ. ಮುಂದುವರೆದು
ಪ್ರವರ್ಗ 3, ಪ್ರವರ್ಗ
ಕ್ರಿಶ್ಚಿಯನ್ ಧರ್ಮೀಯರನ್ನ 3B ಜಾತಿನಲ್ಲಿ ಸೇರ್ಪಡೆ ಮಾಡಿ ನಮಗೆ ಮೀಸಲಾತಿ ಕೊಡ್ತಾ ಇದ್ದಾರೆ. ಬಟ್ ಈ ಕಾಯ್ದೆಯಿಂದ ಜಾತಿ ಪ್ರಮಾಣ ಪತ್ರ, ಧರ್ಮದ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಮತ್ತು SC ಮತಾಂತರ ಹೊಂದಿದಾರಲ್ಲ, SC ಮತಾಂತರ ಹೊಂದಿದ್ದವರಿಗೆ ಪ್ರವರ್ಗ 1ರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಪಡೀಲಿಕ್ಕೆ ಅವಕಾಶ ಮಾಡಿದ್ದಾರೆ. ಆ ಪ್ರಮಾಣ ಪತ್ರ ಕೂಡ ಕೊಡ್ತಾ ಇಲ್ಲ. ಈ ವಿಚಾರಗಳು ಇವತ್ತು ಚರ್ಚೆಯಲ್ಲಿದ್ದಾವೆ. ಮುಂದುವರೆದು 2011ನೇ ಜನಗಣತಿ ಇದೆಯಲ್ಲ, ಆ ಜನಗಣತಿ ಪ್ರಕಾರ, ಜನಗಣತಿ ನಮೂದು ಪ್ರಕಾರ 11,43,000 ಜನಸಂಖ್ಯೆ ಕ್ರಿಶ್ಚಿಯನ್ ಅವ್ರದ್ದು ಈ ರಾಜ್ಯದಲ್ಲಿದೆ. ಈಗ ಬೇರೆ ಸಮುದಾಯಗಳಿಗೆಲ್ಲ ನೀವು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡಿದ್ದೀರ, ಅಭಿವೃದ್ಧಿ ನಿಗಮಗಳು ಮಾಡಿದ್ದೀರ. ಅದೇ ಮಾದರಿನಲ್ಲಿ ಕ್ರಿಶ್ಚಿಯನ್ ಸಮುದಾಯಗಳಿಗೂ ಪ್ರತ್ಯೇಕವಾದ ಅಭಿವೃದ್ಧಿ ನಿಗಮನ ಸ್ಥಾಪನೆ ಮಾಡಬೇಕು ಅನ್ನೋ ಚರ್ಚೆ ಕೂಡ ಇವತ್ತಿದೆ. ಇಷ್ಟು ವಿಚಾರಗಳ ಜೊತೆಗೆ ರಾಜ್ಯವ್ಯಾಪಿ ಇರ್ತಕ್ಕಂಥ ಕ್ರಿಶ್ಚಿಯನ್ ಸಮುದಾಯದವ್ರದ್ದು ಇನ್ನಿತರ ವಿಚಾರಗಳಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳು, ಅದು ಪರಿಹಾರೋಪಾಯಗಳು ವಿಚಾರಗಳು ಕೂಡ ಸಭೆಯಲ್ಲಿ ಇವತ್ತಿದೆ. ಅಹಿಂದ ಸಂಘಟನೆ ಮತ್ತು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಈ ಎರಡು ಸಂಘಟನೆಯಿಂದ ಇದು ಸಭೆ ಏರ್ಪಾಡಾಗಿದೆ. ಈ ಸಭೆಗೆ ಪ್ರಮುಖವಾಗಿ ಎಸ್.ಮೂರ್ತಿ ಅಂತ ನಾನು ಅಹಿಂದ ಸಂಘಟನೆ ಮುಖ್ಯ ಸಂಚಾಲಕ, ಮತ್ತು ಪ್ರಜ್ವಲ್ ಸ್ವಾಮಿ ಅಂತೇಳಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಸಂಸ್ಥಾಪಕರು ಇವರು, ಮತ್ತು ನಿಮ್ಮ ಹೆಸರು Robert Clive ಅಂತ,
Robert Clive. Robert Clive. Soundararajan.
Soundararajan ಅಂತೇಳಿ ಪಾಸ್ಟರ್ಸು, Jesudas ಅಂತ,
Jesudas. Philomin Raj.
Philomin Raj,
Doctor Charles Thomas.
Charles Thomas, ಈ ಥರ ಪ್ರಮುಖರೆಲ್ಲ ಇವತ್ತು ಸಭೆಗೆ ಬಂದಿದ್ದಾರೆ. ಕಡಿಮೆ ಅಂತಂದರೆ ಒಂದು 200 ಪ್ರಮುಖರು ತುಳಿತಕ್ಕೊಳಗೋದವರು, ಶೋಷಣೆಗೊಳಗಾದವರೆಲ್ಲ ಇವತ್ತು ಸಭೆಯಲ್ಲಿ ಇದ್ದಾರೆ. ಇದಿಷ್ಟು ನಮ್ಮ ಕಂಟೆಂಟ್ಸ್ ನಿಮಗೆ.
ಸರ್, ಈಗ ಎಲ್ಲವರ ಬಗ್ಗೆ ಚರ್ಚೆ ಮಾಡಿದ್ರ ಸರ್ಕಾರಕ್ಕೆ ಇದ್ರ ಬಗ್ಗೆ ತಮ್ಮ ನಿರ್ಣಯವನ್ನ ತಲುಪಿಸ್ತೀರ?
ಖಂಡಿತ ಈಗಾಗಲೇ ಈ ಸಭೆ ಇರೋ ಮಾಹಿತಿನ ಕೂಡ ಈಗಿನ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಎನರ್ಜಿ ಮಿನಿಸ್ಟ್ರು KJ George ಅವರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀವಿ, ಇದಕ್ಕೆ ಹಾಜರಾಗಿ ಅಂತೇಳಿ, ಅವ್ರು ಬಂದಿಲ್ಲ. ಎರಡನೇದು, ವಿಧಾನಸಭೆ ಒಳಗಡೆ NA Harris ಅಂತ ಒಬ್ಬರು ಮೆಂಬರ್ ಇದ್ದಾರೆ, ಅವರು ಕೂಡ ಇನ್ವೈಟ್ ಮಾಡಿದ್ವಿ, ಅವರು ಕೂಡ ಏನೋ ಕಾರಣಕ್ಕೆ ಬಂದಿಲ್ಲ. ಮೂರನೇದು, ವಿಧಾನ ಪರಿಷತ್ತಲ್ಲಿ ಏನೋ ಅವರು ಮಂಗಳೂರು ಸೋಜಾ ಅವರು ಕೂಡ ಒಬ್ಬರು ಕ್ರಿಶ್ಚಿಯನ್ ಸಮುದಾಯದವರು ಇದ್ದಾರೆ, ಅವರು ಕೂಡ ಪತ್ರ ಕೊಟ್ಟಿದ್ದೀವಿ, ಬಂದಿಲ್ಲ.
ಐವನ್ ಡಿಸೋಜ
ಇರಲಿ, ಈ ಸಭೆಗೆ ಇನ್ವೈಟ್ ಮಾಡಿದ್ದೀವಿ, ಬಂದಿಲ್ಲ.
ಸರ್, ಅದೇ.
ಮುಂದುವರೆದು ಅಲ್ಪಸಂಖ್ಯಾತರ ಇಲಾಖೆ ಇದೆಯಲ್ಲ, ಆ ಇಲಾಖೆಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಈ ಥರ ಸಭೆ ಇದೆ, ನಿಮ್ಮ ಇಲಾಖೆಯಿಂದ ಒಬ್ಬ ಪ್ರತಿನಿಧಿ ಕಳಿಸಿ ದಯಮಾಡಿ ಅಂತ, ಕುಂದುಕೊರತೆಗಳು ಆಲ್ಸಕ್ಕೋಸ್ಕರ ಆ ಇಲಾಖೆಯಿಂದ ಕೂಡ ಯಾರೂ ಬಂದಿಲ್ಲ. ಇದು ನಿಮಗೆ ಮಾಹಿತಿ ಇರಲಿ.
ಬಟ್ ಈ ಸಭೆ ಮುಗಿದ ನಂತರ ನಾವುಗಳು ಸರ್ಕಾರದ ಗಮನಕ್ಕೆ ಏನೇನು ತರಬೇಕು, ಏನೇನು ಮನವಿ ಮಾಡಬೇಕು ಈ ಸಂಘಟನೆಯಿಂದ ಮಾಡ್ತೀವಿ. ಇದು ಖಂಡಿತ.
ಮುಖ್ಯಮಂತ್ರಿಗಳೇನಾದ್ರು ಭೇಟಿ ಮಾಡ್ತಾರೆ?
ಆಮೇಲೆ ಎಲ್ಲೆಲ್ಲಿ ಕಟ್ಟಡಗಳು ಅಡೆತಡೆ ಮಾಡಿದ್ದಾರೆ, ಸ್ಮಶಾನ ಕಟ್ಟಕ್ಕೆ ತೊಂದರೆ ಮಾಡ್ತಿದ್ದಾರೆ, ಅಲ್ಲಿ ಲೋಕಲ್ MLAಗಳು ಕೂಡ ಮನವಿ ಮಾಡ್ತೀವಿ.
ಸರ್, ಇವತ್ತು ಈ ಸಭೆ.